Hi all, welcome back to Sowmya's lifeline. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to the new vlog. ನಾನು ಶೃಂಗೇರಿ ಶಾರದಾಂಬೆ ಪೂಜೆ ಮಾಡಿಸ್ಕೊಂಡು, ಜೊತೆಗೆ aksharaabhyasa ಮುಗಿಸ್ಕೊಂಡು ಮುಂದಿನ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. Because of the health reason ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಇನ್ನು ನಾವು ಶಾರದಾಂಬೆ ಪೂಜೆ ಮುಗಿಸ್ಕೊಂಡು ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಎಕ್ಸಾಕ್ಟ್ ಪಾರ್ಕಿಂಗ್ ಪ್ಲೇಸ್ ಇದೆಯಲ್ಲ ಶೃಂಗೇರಿಯಲ್ಲಿ, ಅಲ್ಲಿ ರಿಟರ್ನ್ ಬಂದ್ವಿ. ಅಂದರೆ ನಂಗೆ ಸ್ವಲ್ಪ ಮಸಾಲೆ ಐಟಮ್ಸ್ ಬೇಕಿತ್ತು. ಸೊ ಆ ಐಟಮ್ನ ತೊಗೊಂಡು ಹೋಗೋಣ ಅಂತ ಹೇಳಿ ಅಲ್ಲಿ ಮೇನ್ ರೋಡಲ್ಲಿ, ಅಂದರೆ ಟೆಂಪಲ್ ಎದುರುಗಡೆ ಏನು ಎಕ್ಸಾಕ್ಟ್ ಮೇನ್ ರೋಡ್ ಕಾಣುತ್ತಲ್ವ, ಅಲ್ಲಿ ನಾವು ಸ್ವಲ್ಪ ದೂರ ಹೋದ್ವಿ. ಬಟ್ ಆಲ್ಮೋಸ್ಟ್ ಎಲ್ಲ ಶಾಪ್ಸು ಕ್ಲೋಸ್ ಆಗಿತ್ತು. ಇಲ್ಲಿ ಪಾರ್ಕ್ ಮಾಡಬೇಕಾದ್ರೆ ಬಿಗಿನಿಂಗಲ್ಲಿ ನೋಡಿದ್ವಲ್ವ, ಸೊ ಹಾಗಾಗಿ ರಿಟರ್ನ್ ಮತ್ತು ಯೂ ಟರ್ನ್ ತೊಗೊಂಡು ನಾವು ಅದೇ ರೋಡಿಗೆ ಬಂದ್ವಿ. ಅಲ್ಲಿ ಬಂದು ಸ್ವಲ್ಪ ಮಸಾಲೆ ಐಟಮ್ಸ್, ಅಂದರೆ ಪಾರ್ಕ್ ಮಾಡಬೇಕಾದ್ರೆ ನಾನು ಎಕ್ಸಾಕ್ಟ್ ನೋಡಿದ್ದೆ, ಅಲ್ಲೊಂದು ದೊಡ್ಡ ಶಾಪ್ ಇತ್ತು. ಸೊ ಆ ಶಾಪಲ್ಲಿ ಎಲ್ಲ ಖರೀದಿ ಮಾಡ್ಬೋದು ಅಂತ ಹೋದ್ವಿ. ಸೊ ಇನ್ನೇನು ಶಾಪ್ ಒಳಗೆ ಹೋಗ್ತಿದ್ದಂಗೆ ಮಕ್ಕಳು ಕೂಡ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೂ ಆಟ ಸಾಮಾನು ಬೇಕು, ಏನಾದರೂ ಕೊಡಿಸ್ಬೇಕು ಅಂತ ಹೇಳಿ. ಸೊ ಈ ಶಾಪ್ ಬಂದುಬಿಟ್ಟು ನಾವೆಲ್ಲ ಐಟಮ್ಸ್ ತೊಗೊಂಡಿದ್ದು. ಈ ಶಾಪಲ್ಲಿ ಏನೇನು ಬೇಕೋ ಎಲ್ಲ ಐಟಮ್ನ ತೊಗೊಂಡೆ. ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಎಕ್ಸ್ಟ್ರೀಮ್ಲಿ ಸಾರಿ, ಯಾಕಂದರೆ ಮಳೆ ಬಂದುಬಿಡ್ತು. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಲ್ಲ ಪರ್ಚೇಸಿಂಗ್ ಮುಗಿಸ್ಕೊಂಡು ಇನ್ನು ಹೊರಟು ಬಂದ್ವಿ. ಹೊರಟು ಬಂದ ತಕ್ಷಣ ಎಲ್ಲರಿಗೂ ಆಲ್ಮೋಸ್ಟ್ ಊಟ ಆಗಿತ್ತು, ಎಲ್ಲದು ಆರಾಮಾಗಿ ನಡೆದಿತ್ವಲ್ವ. ಸೊ ಇನ್ನೇನು ಮನೆಗೆ ಹೊರಡೋದು ಅನ್ನೋ ಇದರಲ್ಲಿದ್ವಿ. ಬಟ್ ಹಾರ್ದಿಕ್ ಸ್ವಲ್ಪ ಕೇಳ್ತಾ ಇದ್ದ, ನೆಕ್ಸ್ಟ್ ಎಲ್ಲಿಗೆ, ಯಾವ್ದಾದ್ರು ಪಾರ್ಕಿಗೆ ಕರ್ಕೊಂಡು ಹೋಗು, ಅದು ಇದು ಅಂತ ಹೇಳಿ. ನಮಗೆ ಈ ಪ್ಲೇಸ್ ಆ್ಯಕ್ಚುಲಿ ಗೊತ್ತಿರಲಿಲ್ಲ, hariharapura ಅಂತ. ಅಂದರೆ ಶೃಂಗೇರಿಯಿಂದ ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ ಅನ್ಕೋತೀನಿ. ಆದರೆ ಹೋಗೋ ದಾರೀಲಿ ಸ್ವಲ್ಪ ರೂಟ್ ಚೇಂಜ್ ಆಗುತ್ತೆ. ಅಂದರೆ ನಾವು ರೈಟಿಂದ ಹೋಗ್ತೀವಿ, ಸೊ ಲೆಫ್ಟಿಗೆ ಟರ್ನ್ ತೊಗೋಬೇಕಾಗತ್ತೆ. hariharapura ಅಂದರೆ ಯಾರಾದರೂ ಕೇಳ್ತಾರೆ, ಅಲ್ಲೊಂದು ಫೇಮಸ್ ಟೆಂಪಲ್ ಇದೆ, ಹಿಡನ್ ಜೆಮ್ ಅಂತ ಹೇಳ್ಬೋದು, ಆ ಥರ ದೇವಸ್ಥಾನ ಇದೆ. ಗಾರ್ಡನ್ ಎಲ್ಲ ಇಲ್ಲಿ ನೋಡ್ತಿದ್ದೀರಲ್ಲ, the main entrance ಮಂಟಪ ಏನಿದೆಯಲ್ಲ, ನಮ್ಮ ಸಂಸ್ಕೃತಿನ ಎತ್ತಿ ಹಿಡಿಯೋದು ಆ ಥರ ಇತ್ತು. ಇನ್ನು ಅದ್ರ ನೆಕ್ಸ್ಟ್ ಬಂದರೆ ಆಂಜನೇಯನ ಸ್ಟ್ಯಾಚ್ಯೂವು ನೋಡ್ತಿದ್ರೆ ಆಂಜನೇಯನೇ ಬಂದು ಕೂತ್ಕೊಂಡಿದ್ದಾನೇನೋ ಅಷ್ಟು ದೊಡ್ಡ ಆಕಾರದಲ್ಲಿ ಅಂತ ಹೇಳಿ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನನಗೆ ಲೈಟಾಗಿ ಮದುವೆಯಲ್ಲಿ ಏನು ಹಸಿರು ಬಳೆ ಹಾಕ್ಕೊಂಡಿದ್ವಲ್ಲ, ಅದು ಲೈಟಾಗಿ ಕ್ರಶ್ ಆಗಿ ಹೋಗ್ಬಿಟ್ಟಿದೆ. ಎಲ್ಲಿ ಹೋದ್ರೂ ನನ್ನ ಬಳೆನ ಹೈಲೈಟ್ ಆಗ್ತಾಯಿದೆ. ನನಗೆ ಊಟ ಮಾಡಿಸ್ಬೇಕಾದ್ರೆ ಅದ್ರ ಜೊತೆ ಒಂದು ಫೋಟೋ ತೊಗೋಬೇಕು ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಇಲ್ಲಿ ಅಲ್ಲಿ ಆಂಜನೇಯನ ಸ್ಟ್ಯಾಚ್ಯೂ ನೋಡಿದ್ಮೇಲೆ ಅಲ್ಲಿ ನಿಜಪಾದ ದರ್ಶನ ಅಂತ ಹೇಳಿ ಒಂದು ಆಂಜನೇಯನ ಪಾದ ಅಂತ ಹೇಳ್ತಾರೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಸ್ಟೆಪ್ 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 ಕಾಣ್ತಾ ಇದೆಯಲ್ಲ ಅದರ ಕೆಳಗಡೆ. ಇನ್ನು ದೇವಸ್ಥಾನ ಮಾತ್ರ ತುಂಬ ದೊಡ್ಡದಾಗಿದೆ, ತುಂಬ ದೊಡ್ಡ ಜಾಗದಲ್ಲಿದೆ. ಇಲ್ಲೊಂದು ದೇವಸ್ಥಾನ ಇದೆಯಾ ಅಂತ ಹೇಳಿದರೆ ಕೇಳಿದ್ರೆ ಗೊತ್ತಾಗ್ಬೋದು, ಇಲ್ಲ ಗೊತ್ತಿರೋರು ಹೋದಾಗ ಇಲ್ಲಿದೆ ಹೋಗಿ ಬರೋಣ ಅನ್ನೋದ್ರೆ ಗೊತ್ತಾಗ್ಬೋದು. ಇಲ್ಲಿ ಸಭಾಭವನ, ಅಂದರೆ ಅವರು ಪೂಜೆ ಮಾಡೋರು ಇರ್ತಾರಲ್ಲ ಪುರೋಹಿತರು, ಅವರು ಇವರು ಇರೋದಕ್ಕೆ. ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಒಂಥರ ದೊಡ್ಡ ದೊಡ್ಡ ಕಟ್ಟಡಗಳಿತ್ತು. ಅಂದರೆ ಏನಕ್ಕೆ ಅವರು ಯೂಸ್ ಮಾಡ್ತಿದ್ದಾರೆ ಅನ್ನೋ ಅಷ್ಟು ಹತ್ತಿರ ಎಲ್ಲ ನಾವು ಹೋಗಲಿಲ್ಲ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಇದೆಯಲ್ವಾ ಅಂತ ಹೇಳಿ ಪವಿ ನಮ್ಮನ್ನು ಇಲ್ಲಿ ಕರ್ಕೊಂಬಂದ. ಅಕ್ಕ ನಾವು ಬೇರೆ ಹುಡುಗರ ಜೊತೆ ಎಲ್ಲ ಬಂದಾಗ ಈ ಕಡೆ ಬಂದಿದ್ದೆ, ನಿಮಗೆ ತೋರಿಸ್ಲೇಬೇಕು ಅಂತಲೇ. ಇಲ್ಲಿ ಏನು ಮೇನ್ ಡೋರ್ ಕಾಣ್ತಿದೆಯಲ್ಲ, ಮೇನ್ ಎಂಟ್ರೆನ್ಸ್ ಮಂಟಪ ಕಾಣ್ತಿದೆಯಲ್ಲ, ಗೋಪುರ, ಅದು ಕೂಡ ಎಂಟ್ರೆನ್ಸೇ. ಆದರೆ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದ ಪ್ರಕಾರ ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಕಾಣಿಸ್ತಲ್ವ, ಅದು ಗಣಪತಿಯ ದೇವಸ್ಥಾನ. ಸೊ ಅದು ಅವರು ಅಲ್ಲಿ ಕೂತಿದ್ರು ಒಬ್ಬರು ಸೆಕ್ಯೂರಿಟಿಯನವರು. ಅವ್ರು ಹೇಳಿದ್ರು ಇಲ್ಲ ಹಿಂದೆ ಹೋಗಬೇಕು, ಹಿಂದೆ ಯಾಕೆ ಈ ದೇವಸ್ಥಾನ ಇದೆ ಅಂತ ಹೇಳಿ ನಾವು ಕನ್ಫ್ಯೂಸ್ ಆಗಿ ಏನೋ ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರಲ್ವ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಇಲ್ಲಿ ಒಂದು ಏನಪ್ಪ ಆಗುತ್ತೆ ಅಂದರೆ, ಮಕ್ಕಳು ಸ್ವಲ್ಪ ದೊಡ್ಡೋರಿದ್ದರೆ ಈ ಥರ ಆ ಥರ ಹಳೇದು ಹೊಸದು ದೇವಸ್ಥಾನ ಇದ್ರಲ್ಲಿ ಕಟ್ಟಿದ್ದಾರೆ, ಈ ದೇವರ ದೇವಸ್ಥಾನ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಅವರೇನು ಆಟಾಡ್ತಾಯಿದ್ವಿ, ಓಡಾಡ್ತಿದ್ವಿ, ನಮಗೆ ಫ್ರೀ ಜಾಗ ಸಿಕ್ಕಿದೆ, ತುಂಬ ಚೆನ್ನಾಗಿದೆ, ಎಲ್ಲೋ ಕರ್ಕೊಂಬಂದಿದ್ದಾರೆ ಅನ್ನೋ ಥರ ಎಂಜಾಯ್ ಮಾಡ್ತಾರೆ. ಇನ್ನು ಹಿಂದೆ ಯಾಕೆ ಎಂಟ್ರೆನ್ಸ್ ಇದೆ ಅಂದರೆ, ಇಲ್ಲಿ ಭದ್ರಾ ನದಿ ಹರಿತಾ ಇದೆ. ಸೊ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ರಿಯಲ್ ಆಗಿ ಮಾತ್ರ ಸೂಪರ್ಬ್ ಆಗಿದೆ ವ್ಯೂ. ವಾವ್, ಎಂಥ ಒಳ್ಳೆ ಜಾಗ ಇದೆ ಅಂತ ಅನ್ನಿಸ್ಬೇಕು. ಇಲ್ಲೊಂದು ದೇವರ ಮಂಟಪ ಕೂಡ ಇದೆ ಸಣ್ಣದು. ಇನ್ನು ದೇವಸ್ಥಾನದ ಎಂಟ್ರೆನ್ಸ್ ಈ ಥರ ಇದೆ. ಯಾವುದೋ ಹಂಪೆ ಆ ಥರ ದೇವಸ್ಥಾನಕ್ಕೆ ನಾವು ಬಂದಿದ್ದೀವೇನೋ ಅಂತ ಫೀಲ್ ಆಗುತ್ತೆ, ಅಷ್ಟು ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಸೊ ಇಲ್ಲಿ ಕಲಾಕೃತಿಗಳು, ಶಿಲೆಗಳು ತುಂಬಾ ಚೆನ್ನಾಗಿದೆ. ನಾನು ಈ ಮುಂಚೆ ಎಲ್ಲೇ ಹೋದರೂ ಕೂಡ ಇಷ್ಟೊಂದು ಡೀಟೇಲಾಗಿ ವೀಡಿಯೋಸ್ ಎಲ್ಲ ತಗೋತಾ ಇರಲಿಲ್ಲ. Because of vlogging ಅಂತ ಹೇಳಿ ತಗೊಂಡಿದ್ದು ನನಗೆ ಎಷ್ಟು ಹೆಲ್ಪ್ ಆಗ್ತಿದೆ ಅಂತ ಅಂದರೆ, ಮೆಮೊರೀಸ್ ಎಲ್ಲ ಹಾಗೇ ಕ್ಯಾಪ್ಚರ್ ಆಗ್ತಾಯಿದೆ ಅನ್ನಿಸ್ಬೇಕು. ಇನ್ನು ದೇವಸ್ಥಾನ ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ದೊಡ್ಡದ ದ್ವಾರ ಬಾಗಿಲು ಇತ್ತು. ತುಂಬ ಗಟ್ಟಿ, ನಮ್ಮ ಕೈಲಿ ಒಬ್ಬರ ಕೈಯಲ್ಲೇ ಅದನ್ನು ಅಲ್ಗಾಡ್ಸೋಕ್ಕಾಗೋದಿಲ್ಲ, ಕ್ಲೋಸ್ ಮಾಡೋದು ಹೋಗಲಿ ಅಂತ ಹೇಳಿ. ಎಂಟ್ರೆನ್ಸಿಗೆ ಹೋದ ತಕ್ಷಣ ಅಲ್ಲಿ ಇನ್ಸ್ಟ್ರಕ್ಷನ್ ಇತ್ತು, ಮೊಬೈಲ್ಸ್ ಅಲೋ ಇಲ್ಲ ಅಂತ. ಆದರೂ ಒಂಥರ ಬಂಡು ಧೈರ್ಯ ಅಂತಾರಲ್ಲ, ಅದನ್ನು ಮಾಡಿಕೊಂಡೆ ನಾನು. ಎಲ್ಲಿ ತನಕ ಅವ್ರು ವಾರ್ನ್ ಮಾಡ್ತಾರೋ ಅಲ್ಲಿ ತನಕ ವ್ಲಾಗ್ ಮಾಡಿಬಿಡೋಣ ಅಂತ. ಯಾಕಂದರೆ ದೇವಸ್ಥಾನ ಮಾತ್ರ ಸೂಪರ್ಬಾಗಿತ್ತು. ಈವನ್ ಶೃಂಗೇರಿ ದೇವಸ್ಥಾನದಲ್ಲೂ ಕೂಡ ಅಲ್ಲಿ ಸೀಲಿಂಗ್ ಅಂತ ಏನು ಬರುತ್ತಲ್ಲ ಟಾಪಲ್ಲಿ, ಅಲ್ಲಿ ತುಂಬ ಚೆನ್ನಾಗಿ ಆರ್ಟ್ ಮಾಡಿದ್ದಾರೆ. ಸೊ ಇನ್ನೊಂದು ಬಿಟ್ಟರೆ ಇಲ್ಲಿಂದ ಎಷ್ಟು ಒಂದು 7-8 ಅಡಿಯಷ್ಟು ಜಾಗ ಕೆಳಗಡೆ ಇದಿದೆ ಗರ್ಭಗುಡಿ. ಆಮೇಲೆ ಅಲ್ಲಿ ಸುತ್ತಲೂ ಅಲ್ಲಿ ವಾಮನ ಅವತಾರ ಏನು ಕಾಣ್ತಿದೆಯಲ್ಲ, ಹಾಗೆ ಕಪ್ಪು ಶಿಲೆಯಲ್ಲಿ ಸುತ್ತಲೂ ಕೂಡ ನಾಲ್ಕು ಗೋಡೆಯಲ್ಲಿ ಶ್ರೀಕೃಷ್ಣನ ಅವತಾರ, ಅಂದರೆ ಶ್ರೀನಿವಾಸನ ಅವತಾರಗಳು ಎಷ್ಟು ಅವತಾರಗಳಿದೆಯೋ ಅಷ್ಟು ಅವತಾರಗಳನ್ನು ಅಲ್ಲಿ ಕೆತ್ತಿದ್ದಾರೆ ಕಲ್ಲಲ್ಲಿ. ಆಮೇಲೆ ದೇವಸ್ಥಾನ ಮಾತ್ರ ತುಂಬ ವೈಭವವಾಗಿದೆ, ಒಂದು ಚೂರು ಡೀಟೇಲಿಂಗ್ ಬಿಟ್ಟಿಲ್ಲ. ಶ್ರೀನಿವಾಸ ಅಂದರೆ ತಿರುಪತಿ ವೆಂಕಟರಮಣನ ಇದು ಮೇನಾಗಿ ಈ ದೇವಸ್ಥಾನ ಬಂದುಬಿಟ್ಟು ಲಕ್ಷ್ಮೀ ನಾರಾಯಣ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತಲೂ ಹೇಳ್ಬೋದು. ಅಲ್ಲಿ ದೇವಸ್ಥಾನದ ಒಳಗಡೆ ಬಂದು ಮತ್ತೆ ನನಗೆ ವಾರ್ನ್ ಮಾಡಿದ್ರು. ಸೊ ಡೀಟೇಲಿಂಗ್ ಏನು ನೀವು ಕ್ಯಾಪ್ಚರ್ ಮಾಡೋ ಹಾಗಿಲ್ಲ, ಮೊಬೈಲ್ ಅಲೋ ಇಲ್ಲ, ಒಂದ್ಸರಿ ಇಸ್ಕೊಂಡ್ಬಿಟ್ರೆ ನಾವು ಕೊಡೋದಿಲ್ಲಮ್ಮ ಅಂತ ಹೇಳಿದ್ರು. ಯಾಕೆ ಬೇಕು ರಿಸ್ಕು ಅಂತ ಹೇಳಿ ನಾನು ವ್ಲಾಗಿಂಗ್ನ ಡ್ರಾಪ್ ಮಾಡಿದೆ. ಸೊ ನೀವೇನಾದರೂ ಶೃಂಗೇರಿ ಕಡೆ ಹೋಗ್ತಾ ಇದ್ದೀರಾ ಅಂದರೆ ದಯವಿಟ್ಟು ದಯವಿಟ್ಟು ಈ hariharapura ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ಏನು ಒಂದು ಹಾಫ್ ಆನ್ ಅವರಲ್ಲಿ ಕಂಪ್ಲೀಟ್ ದೇವಸ್ಥಾನ ನೋಡ್ಬೋದು. ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಜಾಗಕ್ಕೆ ಹೋಗಿದ್ದೀವಿ ಅನ್ನೋ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಒಂದು ದೇವರ ದರ್ಶನ ಅಂದರೆ ಸ್ಪೆಷಲಿ ಮೂರ್ತಿ ಬಗ್ಗೆ ನಾನು ಹೇಳಬೇಕು ಅಂದರೆ ಅದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅಂದರೆ ಗ್ರೀನ್ ಕಲರ್ ಸ್ಟೋನಲ್ಲಿ ಆಗಿರುವಂತಹ ಮೂರ್ತಿ ಇತ್ತು. ಕಂಪ್ಲೀಟ್ ದೇವ್ರನ್ನ ನೋಡ್ತಿದ್ರೆ ದೇವರೇ ಕೂತಿದ್ದಾರೇನೋ ಅನ್ನೋ ಥರ ಇತ್ತು. ಸಮಥಿಂಗ್ ನನಗೆ ನೈಟ್ ಟೈಮ್ ಅದು ಶೈನ್ ಆಗುತ್ತೇನೋ ಮೂರ್ತಿ ಅನ್ನೋ ಥರ ನನ್ಗೆ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದೆ. ಅಷ್ಟು ಸಖತ್ತಾಗಿತ್ತು ದೇವಸ್ಥಾನ. ಕೆಳಗಡೆ ನಾನು ಡೀಪ್ ಏರಿಯಾ ಅಂತ ಹೇಳಿ ತೋರಿಸಿದ್ನಲ್ಲ, ಒಂದು 7-8 ಅಡಿ ಆಳದಲ್ಲಿದೆ ಅಂತ, ಅಲ್ಲೆಲ್ಲ ಬಿಡ್ತಾರೆ ಆ್ಯಕ್ಚುಲಿ. ಆದರೆ ಯಾವುದಕ್ಕೂ ಹೋದರೆ ಕಣ್ಣು ತುಂಬ ನೋಡ್ಕೊಳ್ಳಿ, ಆದರೆ ಫೋನ್ ಮಾತ್ರ ನಿಜವಾಗ್ಲೂ ಅಲೋ ಮಾಡೋದಿಲ್ಲ, ತುಂಬ ಸ್ಟ್ರಿಕ್ಟಾಗಿದ್ದಾರೆ. ಸೊ ಇದಾಗಿತ್ತು ನನ್ನ vlog. Thank you. Please subscribe the channel. Bye bye.